ನಮಸ್ಕಾರ ಪ್ರಿಯ ವೀಕ್ಷಕರೇ ಏನಪ್ಪ ವಿಚಾರ ಅಂದರೆ ನಮ್ಮ ಈ ಸಾರಿಗೆ ನೌಕರರು ನಿರ್ವಾಹಕರು ಮತ್ತು ಚಾಲಕರು ಮತ್ತು ಡಿಪೋಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಸಾರಿಗೆ ನೌಕರರ ಬಗ್ಗೆ ನಾನು ಮುಖ್ಯಮಂತ್ರಿಗಳೇ ಮತ್ತು ಉಪಮುಖ್ಯಮಂತ್ರಿಗಳೇ ಮತ್ತು ಸಾರಿಗೆ ಮಂತ್ರಿಗಳೇ ನಿಮ್ಮ ಮೂರು ಜನಕ್ಕೂ ಕೇಳೋದೇನೆಂದರೆ ನೋಡಿ ಪ್ರತಿ ತಿಂಗಳು ನಾನು ಪಾಸ್ ತಗೊಂಡು ಬಸ್ಸಲ್ಲಿ ಓಡಿಡ್ತೀನಿ ಬಿ ಎಮ್ ಟಿ ಸಿ ಬಸ್ ಪಾಸ್ ತಗೊಂಡು ಓಡಾಡ್ತೀನಿ ಈ ತಿಂಗಳು ಪಾಸ್ ತಗೊಂಡೆ ಜನವರಿ ತಿಂಗಳು ಅದು ನನ್ನ ಪ್ರಾಬ್ಲಮ್ ನಾನು ಇದಕ್ಕೇನು ನಾನು ಬೇಜಾರು ಮಾಡ್ಕೊಳ್ಳಲ್ಲ ನಾನು ಕೂಲಿ ಮಾಡಿ ಸಂಪಾದನೆ ಮಾಡ್ಕೊಂಡು ಜೀವನ ಇದ್ದೀನಿ ನಿಮ್ಮ ಸರ್ಕಾರ ಸವಲತ್ತಿಂದ ನಾನು ಈಗ ಜೀವನ ಮಾಡ್ತಾ ಇಲ್ಲ ಇಲ್ಲ ನಿಮಗೆ ಏನಪ್ಪ ನಾನು ಕೇಳೋದಂದರೆ ನೋಡಿ ಈ ತಿಂಗಳು ಪಾಸ್ ತಗೊಂಡೆ ಕೇವಲ ಐದು ದಿನ ಮಾತ್ರ ನಾನು ಈ ಬಸ್ಸಲ್ಲಿ ಓಡಾಡದೆ ಓಡಾಡ್ತಾ ಇದ್ದೀನಿ ಯಾಕಂದರೆ ಈ ಪೂರ್ತಿ ತಿಂಗಳು ನಾನು ಈ ಬಸ್ಸಲ್ಲಿ ಓಡಾಡಲ್ಲ ಯಾಕೆ ಓಡಾಡಲ್ಲ ಅಂದರೆ ಏನೋ ಮನೇಲಿ ಒಂದು ಸಮಸ್ಯೆ ನಮ್ಮ ಅಡ್ಮೆಂಟ್ ಮಾಡಿದ್ದೀನಿ ನಮ್ಮ ಮನೆಯವ್ರನ್ನ ಆಸ್ಪತ್ರೆಗೆ ಡಾಕ್ಟ್ರು ಈ ತಿಂಗಳು ಪೂರ್ತಿ ಇರಬೇಕು ನೀವು ಹೋಗಂಗಿಲ್ಲ ಯಾಕಂದರೆ ಇನ್ನೊಂದ್ಸರ್ತಿ ಆಸ್ಪತ್ರೆಗೆ ಬರೋಬೂಡ್ದು ನೀವು ಆ ರೀತಿ ನಾನು ಮಾಡಿ ಕಳಿಸ್ತೀನಿ ಅಂತ ಡಾಕ್ಟ್ರು ಹೇಳಿದ್ದಾರೆ ಅದರಿಂದ ನಾನು ಈ ತಿಂಗಳು ಪೂರ್ತಿ ಬಸ್ಸಲ್ಲಿ ಓಡಾಡಲ್ಲ ಈ ಈ ತಿಂಗಳು ಲಾಸು ನನಗಾಗಿದ್ದು ನಮಗಲ್ಲ ಸಾರಿಗೆ ಇಲಾಖೆಗೆ ಯಾವುದೇ ಕಾರಣಕ್ಕೂ ಒಂದು ರೂಪಾಯಿ ಕೂಡ ಲಾಸ್ ಆಗಿಲ್ಲ ಆಗ್ತಾನೆ ಇಲ್ಲ ಆಗೋ ಥರ ಲಾಸ್ ಆಗೋ ಥರ ತೋರಿಸ್ತಾ ಇದ್ದಾರೆ ಡಿಪೋ ಮ್ಯಾನೇಜರ್ಗಳು ಅಧಿಕಾರಿಗಳು ಎಲ್ಲ ಈ ರೀತಿ ಮೇಲೆ ಡ್ರೈವರ್ ಕಂಡಕ್ಟರ್ ಮೇಲೆ ಹಾಕಿ ತೋರಿಸ್ತಾ ಇದ್ದಾರೆ ನನಗೇನು ಬೇಜಾರಲ್ಲಿ ಇದು ನನಗೇನು ಲಾಸ್ ಆಗಿದೆ ಅಂದ್ಬಿಟ್ಟು ನಾನೇನು ಬೇಜಾರು ಮಾಡ್ಕೊಂಡಿಲ್ಲ ಮೇಲೆ ಭಗವಂತ ಕೊಟ್ಟೆ ಕೊಡ್ತಾನೆ ನಾವು ಚೆನ್ನಾಗಿದ್ದರೆ ನಾವು ಒಳ್ಳೇದು ಬಯಸಿದರೆ ಒಳ್ಳೆ ರೀತಿ ಇದ್ದರೆ ಧರ್ಮದ ಪರ ಇದ್ದರೆ ಧರ್ಮ ನಮ್ಮನ್ನು ಕಾಪಾಡುತ್ತೆ ದೇವರು ನಮ್ಮನ್ನು ಕಾಪಾಡುತ್ತೆ ಅದರಿಂದ ನಿಮಗೆ ಏನೇ ಹೇಳಕ್ಕೆ ಇಷ್ಟಪಡೋದಂದ್ರೆ ನಮ್ಮದು ಲಾಸ ಆದರೂ ಪರವಾಗಿಲ್ಲ ಇವತ್ತು ಸಾರಿಗೆ ನೌಕರರಿಗೆ ಮೂವತ್ತು ತಿಂಗಳು ಅರಿಹರಿಸ್ಕೊಡ್ಬೇಕು ಕೊಟ್ಟಿಲ್ಲ ಪಿ ಎಫ್ ದುಡ್ಡು ಕೊಡಬೇಕು ಕೊಟ್ಟಿಲ್ಲ ಯಾವುದು ಸರಿಯಾದ ರೀತಿಯಲ್ಲಿ ವ್ಯವಸ್ಥೆಗಳನ್ನು ಮಾಡ್ತಾ ಇಲ್ಲ ನೀವು ಈ ಚುನಾವಣೆ ಪ್ರಾಣಾಳಿಕೆಯಲ್ಲಿ ಮತ್ತೆ ಸಮಾನ ವೇತನ ಕೊಡ್ತೀನಿ ಅಂತ ಹೇಳಿದ್ರೆ ಅದನ್ನೂ ಕೊಟ್ಟಿಲ್ಲ ಹೊಡ್ತಾನಿಲ್ಲ ಕೊಡೋಕು ಆಗ್ತಾ ಇಲ್ಲ ಪ್ರತಿದಿನ ಮುಂದೆ ಮುಂದ್ಕಾಯ್ಕಂಡು ಬರ್ತಾ ಇದ್ರ ಮತ್ತು ಇಲ್ಲಿ ನೂರ ಇಪ್ಪತ್ತೆಂಟು ಸಂಘಟನೆಗಳಿವೆ ಆ ಸಂಘಟನೆಗಳ ಕೈಲಿ ಏನೂ ಮಾಡೋಕ್ಕಾಗ್ತಾ ಇಲ್ಲ ನಾನು ನಿಮಗೆ ಕೇಳೋದು ಒಂದೇ ಸಾರಿಗೆ ಮಂತ್ರಿಗಳೇ ಮುಖ್ಯಮಂತ್ರಿಗಳೇ ಮತ್ತು ಉಪಮುಖ್ಯಮಂತ್ರಿಗಳೇ ಏನಪ್ಪ ಅಂದರೆ ಒಂದು ಆರು ತಿಂಗಳು ಈ ಸಾರಿಗೆ ಮಂತ್ರಿ ಸ್ಥಾನ ಕೊಡಿ ಆರೇ ತಿಂಗಳು ಜಾಸ್ತಿ ಬೇಡ ಈ ನಮ್ಮ ಚಾಲಕರ ಏನು ಸಾರಿಗೆ ನೌಕರರ ಸಮಸ್ಯೆಗಳಿದಾವಲ್ಲ ಕೇವಲ ಆರು ತಿಂಗಳಲ್ಲಿ ಆ ಸಮಸ್ಯೆಗಳನ್ನು ಬಗೆಹರಿಸ್ತೀನಿ ಆ ಕೆಪಾಸಿಟಿ ನನಗಿದೆ ಯಾಕಂದ್ರೆ ನಾನು ಗೊತ್ತಿದ್ದೇನೆ ನೋಡಿದ್ದೀನಿ ನೋಡ್ತಾ ಇದ್ದೀವಿ ಬೇಕಾದಷ್ಟು ಸಮಸ್ಯೆಗಳಿದ್ದಾವೆ ಗೊತ್ತಾಯ್ತಾ ಈ ಸಾರಿಗೆ ಇಷ್ಟು ವರ್ಷ ಆದರೂ ಕೂಡ ಈ ಸಮಸ್ಯೆಗಳನ್ನು ಇಲ್ಲ ನಾನು ಮಾತು ಕೊಡ್ತೀನಿ ಕೇವಲ ಆರು ತಿಂಗಳು ಕೊಡಿ ಈ ನಿಮ್ಮ ಸಾರಿಗೆ ಮಂತ್ರಿ ಸ್ಥಾನವನ್ನು ನಾನು ಆರು ತಿಂಗಳಲ್ಲಿ ಬಗೆಹರಿಸಿ ಆ ಮಂತ್ರಿ ಖಾತೆಯನ್ನು ಮತ್ತೆ ನಿಮಗೆ ವಾಪಸ್ ಕೊಡ್ತೀನಿ ನಾನು ಗೊತ್ತಾಯ್ತಾ ನನಗೆ ಬೇಡ ನನಗೆ ಬೇಕಾಗಿಲ್ಲ ನಾವು ಹೆಂಗೋ ಕೂಲಿ ಮಾಡ್ಕೊಂಡು ಜೀವನ ಮಾಡ್ತೀವಿ ನಮಗೇನು ಅದೇ ಆಸೆ ಏನೂ ಇಲ್ಲ ಅಧಿಕಾರ ಶಾಶ್ವತವೂ ಅಲ್ಲ ಇದೇ ಮುಖ್ಯಮಂತ್ರಿಗಳು ಯಡಿಯೂರಪ್ಪ ಅಧಿಕಾರ ಶಾಶ್ವತ ಅಲ್ಲ ಗಣಪ ಅಂತ ಹೇಳಿದ್ರಿ ಹಾಗಾದ್ರೆ ನೀವು ಮುಖ್ಯಮಂತ್ರಿಗಳು ಶಾಶ್ವತವಾಗಿರ್ತೀರಾ ಅಧಿಕಾರದಲ್ಲಿ ಇಲ್ಲ ತಾನೆ ಈ ನಾಳೆ ಹೋಗುತ್ತೋ ನಾಡಿದ್ದು ಹೋಗುತ್ತೋ ಇವತ್ತು ಹೋಗುತ್ತೋ ಗೊತ್ತಿಲ್ಲ ಗೊತ್ತಾಯ್ತಾ ಅರ್ಥ ಮಾಡ್ಕೊಳ್ಳಿ ಆ ಸಮಸ್ಯೆಗಳನ್ನು ಬಗೆಹರಿಸಿ ನಿಮ್ದು ಯಾರ್ದು ಮೂರು ಜನದ್ದು ಗಂಟು ಹೋಗೋಲ್ಲ ಸಾರಿಗೆ ಸಮಸ್ಯೆಗಳು ಈ ನೌಕರರ ಸಮಸ್ಯೆ ಬಗೆಹರಿಸಿದ್ರೆ ನಿಜವಾಗಿ ಮೂರು ಜನದ್ದು ಗಂಟು ಹೋಗಲ್ಲ ನಾನು ಕೇಳ್ತಾ ಇದ್ದೀನಿ ನಾನು ಈಗಲೂ ಹೇಳ್ತೀನಿ ಆ ಸಮಸ್ಯೆ ಬಗೆಹರಿಸೋಕ್ಕಾಗಲಿಲ್ಲ ಅಂದರೆ ನಿಮ್ಮ ಮೂರು ಜನದ್ದು ಮನೆಗಳಲ್ಲಿ ಡ್ರೈವರ್ ಕೆಲಸ ಮಾಡ್ತೀನಿ ಇಲ್ಲಾಂದ್ರೆ ಬಾತ್ರೂಮ್ ಕಳೆ ಕೆಲಸ ಮಾಡ್ತೀನಿ ಮಾಡೋಕ್ಕಾಗಲಿಲ್ಲ ಅಂದರೆ ನನ್ನ ಕೈಲಿ ಸಮಸ್ಯೆ ಬಗೆಹರಿಸಕ್ಕೆ ಆಗಲಿಲ್ಲ ಅಂದರೆ ಈ ಸಾರಿಗೆ ನೌಕರರ ಸಮಸ್ಯೆ ಬಗೆಹರಿಸೋಕೆ ಆಗಲಿಲ್ಲ ಅಂದರೆ ನಿಮ್ಮ ಮೂರು ಜನಲ್ಲಿ ಮೂರು ಜನರು ಒಂದು ತಿಂಗಳು ಡ್ರೈವರ್ ಕೆಲಸ ಮಾಡ್ತೀನಿ ಬಾತ್ರೂಮ್ ತೊಳೆ ಕೆಲಸ ಮಾಡ್ತೀನಿ ನಿಮಗೆ ಸಂಬಳ ಕೊಡ್ಬೇಕು ಅನ್ಸಿದ್ರೆ ಕೊಡಿ ಇಲ್ಲ ಹೆಂಗೆ ಜೀವನ ಮಾಡ್ಕೊಂತೀವಿ ಗೊತ್ತಾಯ್ತಾ ಅದರಿಂದ ದಯವಿಟ್ಟು ಈ ನಮ್ಮ ಸಾರಿಗೆ ನೌಕರರ ಸಮಸ್ಯೆಗಳನ್ನು ನೀವು ಮೂವತ್ತೆಂಟು ತಿಂಗಳು ಅರಿಯರ್ಸಿ ಕೊಡದೇ ಇದ್ರೂ ಪರವಾಗಿಲ್ಲ ರೀ ಸಮಾನ ವೇತನ ಕೊಡಿರಿ ಚುನಾವಣೆ ನಡೆಸಿರಿ ಹೋಗಲಿ ಇಡೀ ಕರ್ನಾಟಕ ತುಂಬ ಒಂದು ಒಂದೇ ಒಂದು ಸಂಘಟನೆ ಮಾಡಿ ಆಮೇಲೆ ನಾನು ಈ ನೌಕರರ ಒಂದು ಮಾತು ಕೇಳ್ತೀನಿ ದಯವಿಟ್ಟು ಸಂಘಟನೆಯರ ಮಾತನ್ನು ಕೇಳಕ್ ಹೋಗ್ಬೇಡಿ ಸಂಘಟನೆಯವರ ಮಾತು ಕೇಳಿದ್ರೆ ನೀವು ಹಾಳಾಗ್ ಹೋಗ್ತೀರ ಹೊರತು ಸಂಘಟನೆಯವರು ಯಾವುದೇ ಕಾರಣಕ್ಕೂ ಹಾಳಾಗುವುದಿಲ್ಲ ನಿಮ್ಮನ್ನ ಹಾಳು ಮಾಡ್ತಾ ಇದ್ದಾರೆ ನಿಮ್ಮನ್ನು ಮನೆ ಕಳಿಸ್ತಾ ಇದ್ದಾರೆ ನಿಮ್ಮನ್ನು ಮನೆ ಕಳಿಸ್ತಾ ಇದ್ದಾರೆ ಮಜಾ ಮಾಡ್ತಾ ಇದ್ದಾರೆ ಸಂಘಟನೆ ನಾಯಕರ ಮಾತು ಕೇಳ್ಕೊಂಡು ಕೇಳ್ಕೊಂಡು ಅದರಿಂದ ದಯವಿ ಇಷ್ಟು ವರ್ಷ ನೋಡಿದಿರಿ ಇಷ್ಟೊಂದು ನಾಯಕರುಗಳು ಇದ್ದಾರೆ ಆ ನೂರಾರು ನಾಯಕರು ಕೂಡ ನಿಮ್ಮ ಸಮಸ್ಯೆ ಬಗೆಹರಿಸಕ್ಕಾಗ್ತಾ ಇಲ್ಲ ನೋ ಇಪ್ಪತ್ತೆಂಟು ಸಂಘಟನೆ ಇದ್ರು ನಿಮ್ಮ ಸಮಸ್ಯೆ ಬಗೆಹರಿಸಕ್ಕಾಗ್ತಾ ಇಲ್ಲ ಅಂದ್ರೆ ಆ ನಾಯಕರು ಮಾತ್ರ ಚೆನ್ನಾಗಿರ್ತಾರೆ ಡೀಲ್ ಆಗ್ತಾ ಇದಾರೆ ಸರ್ಕಾರಕ್ಕೆ ಸಪೋರ್ಟ್ ಮಾಡ್ಕೊಂಡು ಡೀಲ್ ಆಗ್ತಾ ಇದಾರೆ ಅದರಿಂದ ದಯವಿಟ್ಟು ಪ್ರತಿಯೊಬ್ಬ ನೌಕರರು ಹೇಳ್ತಾ ಇದ್ದೀನಿ ಒಗ್ಗಟ್ಟಿಂದ ಒಬ್ಬ ನಾಯಕನ ಹಿಂದೆ ಹೋಗಿ ಹೋರಾಟ ಮಾಡಿದ್ರೆ ಈ ಸಮಸ್ಯೆ ಒಗ್ಗಟ್ಟಾದ ಮಾತ್ರ ಬಗೆಹರುತ್ತೆ ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ನಿಮ್ಮ ಸಂಘಟನೆ ನಾಯಕರ ಮಾತುಗಳನ್ನ ಅವ್ರು ಯಾರ ತಾತ ಇವರು ಅವ್ರ ಹಸಿರಿನ ತಾತನ ಹೆಸರು ಎಷ್ಟು ದಿನ ಆಯ್ತು ಅನಂತ ಸುಬ್ರವ್ ತಾತ ರಾಜೀನಾಮೆ ಕೊಟ್ಟು ಮನೆಗಿರಪ್ಪ ಸಾಕು ಯಾರು ಯುವಕರಿಗೆ ಅವಕಾಶ ಕೊಡಪ್ಪ ಹೋಗ್ಲಿ ಚುನಾವಣೆ ನಡೆಸೋಂತನೂ ಹೇಳು ಒಮ್ಮರಯ್ಯ ಒಂದ್ಸತಿ ದಿನ ಆದ್ರೂ ಇನ್ನು ಎಷ್ಟು ವರ್ಷ ಅಂತ ಮೂವತ್ತು ವರ್ಷ ಆಯಿತು ಬೇರೆಯವ್ರಿಗೆ ಅವಕಾಶ ಮಾಡಿಕೊಡು ಇನ್ನು ಎಷ್ಟು ವರ್ಷ ಅಂತ ಆ ಸ್ಥಾನದಲ್ಲಿರ್ತಿರುವ ಒಮ್ಮರಯ್ಯ ಸಾಕು ಪಾಪ ಇಷ್ಟು ವರ್ಷ ಆದರೂ ಕೂಡ ನಾವು ಸಮಸ್ಯೆ ಬಗೆಹರಿಸೋಕೆ ನಾನು ಚಾಲೆಂಜ್ ಮಾಡ್ತಾ ಇದ್ದೀನಿ ಬಗೆಹರಿಸ್ತೀನಿ ನೋಡು ಸಾರಿಗೆ ಮಂತ್ರಿ ಸ್ಥಾನ ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಬಗೆಹರಿಸ್ತೀನಿ ಬಗೆಹರಿಸೋಕ್ಕಾಗಿಲ್ವಾ ನಿಮ್ಮ ಮೂರು ಜನ ಮನೇಲಿ ಬಾತ್ರೂಮ್ ತೊಳೆಯೋ ಕೆಲಸ ಮಾಡ್ತೀನಿ ಡ್ರೈವರ್ ಕೆಲಸ ಮಾಡ್ತೀನಿ ಆಯ್ಕೆ ಮಾಡ್ಕೊಳ್ಳಿ ಯಾರು ಬೇಕು ನಿಮಗೆ ಸಮಸ್ಯೆ ಬಗೆಹರಿಸ್ಬೇಕಾ ಇಲ್ಲ ಸಮಸ್ಯೆ ಹಿಂಗೆ ಇರಬೇಕಾ ನಾನು ನೌಕರರ ಪರ ಮಾತಾಡ್ತಾ ಇದ್ದೀನಿ ಆ ನೋ ಅದರಿಂದ ನನಗೇನು ಲಾಭ ಇಲ್ಲ ಆದರೆ ಅವರು ಕರ್ನಾಟಕದವರು ಕನ್ನಡದವರು ಎಲ್ಲಿಂದ ಕೇರಳದವ್ರು ಬಂದವರಿಗೆಲ್ಲ ಮನೆ ಕೊಟ್ಟಿದ್ದಾರೆ ಬಾಂಗ್ಲಾದೇಶ ಬಾಂಗ್ಲಾದೇಶದಿಂದ ಬಂದವರಿಗೆಲ್ಲ ಇಲ್ಲಿ ಜಾಗ ಕೊಡ್ತಾ ಇದ್ದೀರಾ ಮನೆ ಕೊಡ್ತಾ ಇದ್ದಾರೆ ಆಧಾರ್ ಕಾರ್ಡ್ ಕೊಡ್ತಾ ಇದ್ದೀರಾ ಎಲ್ಲ ಸವಲತ್ತು ಕೊಡ್ತಾ ಇದೀರಾ ನಮ್ಮ ಸಾರಿಗೆ ನೌಕರರಿಗೆ ಹ್ಯಾಕ್ರಿ ಕೊಡೋಲ್ಲ ಕೊಡ್ರಿ ನಿಮ್ಮದೇನು ಗಂಟು ಹೋಗೋಲ್ಲ ನಮಸ್ಕಾರ